My channel first time channel subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ಕ್ಯಾರೆಟು ಮತ್ತು ಬೀಟ್ರೋಟ್ ತೊಗೊಂಡಿದ್ದೀನಿ. ಇದರಲ್ಲಿ ಏನಪ್ಪ ಮಾಡೋದು, SWEET ಮಾಡೋಣ ಅಂತ. ಇದಕ್ಕೆ ಮಾಮೂಲಿ ಸಕ್ಕರೆ ಎಲ್ಲ ಬೇಡ ಅನ್ನಿಸ್ತು, ಸೊ ಕಲ್ ಸಕ್ಕರೆ ತೊಗೊಂಡಿದ್ದೀನಿ. ಕಲ್ ಸಕ್ಕರೆ ಅಂತೂ ತುಂಬಾ ತುಂಬಾ ಒಳ್ಳೆಯದು. ಯಾವುದೇ ತಿಂಡಿಗಾದರೂ ಅದು ಯಾರು ಜಾಸ್ತಿ ಯೂಸ್ ಮಾಡಲ್ಲ ಕಲ್ ಸಕ್ಕರೆನ. ಹಾಗಾಗಿ ನಾನು ಕಲ್ ಸಕ್ಕರೆ ತೊಗೊಂಡಿದ್ದೀನಿ, ಕೆಂಪು ಕಲ್ ಸಕ್ಕರೆ. ಮತ್ತು ಒಂದು ಸ್ವಲ್ಪ ಒಣಶುಂಠಿ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ದ್ರಾಕ್ಷಿ ಎಲ್ಲ ಗೋಡಂಬಿ ಮತ್ತು ಬಾದಾಮಿನೂ ತೊಗೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮತ್ತು ಏಲಕ್ಕಿ ಕಾಯಿ ಇರಲಿಲ್ಲ, ಇದ್ದರೆ ನೀವು ಹಾಕ್ಕೊಳ್ಳಿ. ಏಲಕ್ಕಿ ಕಾಯಿ ಹಾಕಿದ್ರೆ ಫ್ಲೇವರ್ ಇರುತ್ತೆ. ನಾನು ಒಣಶುಂಠಿನೇ ಹಾಕ್ತಾಯಿದ್ದೀನಿ ಪುಡಿ ಮಾಡಿ. ಇದು ಕಾರ್ನ್ಫ್ಲೋರ್. ಇದರಿಂದ ಒಂದು SWEET ಮಾಡೋಣ ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ಗೆ ನಾನು ಬೀಟ್ರೋಟು ಮತ್ತು ಕ್ಯಾರೆಟ್ನ ಸಣ್ಣ ಸಣ್ಣ ಪೀಸು ಇಲ್ಲಿ ತುರ್ಕೋಬೋದು. ಎರಡರಲ್ಲಿ ಯಾವುದಾದ್ರೂ ಮಾಡಿ ಮಿಕ್ಸಿಗೆ ಹಾಕೋಬೇಕು. ಫಸ್ಟ್ ಇವಾಗ ಇದನ್ನು ಸಣ್ಣ ಸಣ್ಣದಾಗಿ ಹಾಗೆ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದನ್ನು ಬಾದಾಮಿ ಅವೆಲ್ಲ ಮತ್ತೆ ಆಮೇಲೆ ಕಟ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ನಾವು ಅದರಲ್ಲಿ ಹಾಕಿದಾಗ ಬಾಯಿಗೆ ಸಿಗ್ಬೇಕು ಅವಾಗವಾಗ, ಆ ಥರ. ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಸೈಡಲ್ಲಿ ಸಾಕು. ಆಮೇಲೆ ಅದನ್ನ ಮಿಕ್ಸಿಗೆ ಹಾಕೋಬೇಕು. ಈ ರೀತಿ ಪುಡಿ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಇವಾಗ ಕಲ್ ಸಕ್ಕರೆನ ಮತ್ತು ಏಲಕ್ಕಿ ಕಾಯಿ ಇದ್ರೆ ಏಲಕ್ಕಿ ಕಾಯಿ ಮತ್ತು ಒಣಶುಂಠಿ. ಏಲಕ್ಕಿ ಕಾಯಲ್ಲಿ ಅದಕ್ಕೆ ನಾನು ಒಣಶುಂಠಿ ಹಾಕಿದ್ದೀನಿ. ನೀವು ಏಲಕ್ಕಿ ಕಾಯಿ ಇದ್ದರೆ ಹಾಕೋಬೋದು. ಇವಾಗ ಏಲಕ್ಕಿ ತರಕ್ಕೆ ಅಂಗಡಿ ಹತ್ರ ಬಿಟ್ಟು ಹೋಗೋಕ್ಕಾಗಲ್ಲ, ಹಾಗಾಗಿ ತರಲಿಲ್ಲ. ಇದನ್ನು ಈ ಥರ ಚಿಕ್ಕ ಜಾರ್ಗೆ ಹಾಕಿ ಪುಡಿ ಮಾಡ್ಕೊತೀನಿ. ಇವಾಗ ಹಂಗೆ ಹಾಕೋಕ್ಕಾಗಲ್ಲ, ಇದು ಪುಡಿ ಮಾಡ್ಕೊಂಡ್ರೆ ಬೇಗ ಕರಗುತ್ತೆ. ಈ ಥರ ಚಿಕ್ಕ ಜಾರಲ್ಲಿ ಪುಡಿ ಮಾಡ್ಕೊತೀನಿ. ಮತ್ತು ಈ ಕ್ಯಾರೆಟ್ನ ಸೈಡ್ಗೆ ಇಟ್ಬಿಡೋಣ. ಇದನ್ನು ಸಣ್ಣ ಇದರಲ್ಲಿ ತುರ್ಕೊಂಡ್ಬಿಡ್ತೀನಿ ಒಟ್ಟಿಗೆ. ತುರಿದ್ರೆ ಬೇಗನೂ ಆಗುತ್ತೆ, ಮತ್ತು ಜಾಸ್ತಿ ಇದಾಗಲ್ಲ, ಬೇಗ ಇದಾಗ್ಬಿಡುತ್ತೆ ಮಿಕ್ಸಿಲಿ. ಮತ್ತು ಈ ಥರ ಎರಡೂ ತುರ್ಕೋಬೇಕು. ಎರಡು ಒಂದೊಂದು ತೊಗೊಂಡಿದ್ದೀನಿ, ಕ್ಯಾರೆಟ್ ಒಂದು, ಬೀಟ್ರೂಟ್ ಒಂದು. ಎರಡೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಎರಡು ಒಂದೊಂದು, ಒಂದು ಕ್ಯಾರೆಟು ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಬೇಕಾದ್ರೆ ಬರೀ ಕ್ಯಾರೆಟ್ ಹಾಕಿ ಮಾಡ್ಬೋದು, ಇಲ್ಲ ಬೇರೆ ಬೀಟ್ರೂಟ್ ಹಾಕಿ ಮಾಡ್ಬೋದು. ತುಂಬ ಥರ ಮಾಡ್ಕೋಬೋದು. ಇದು ಎರಡೂ ಚೆನ್ನಾಗಿರುತ್ತಲ್ವ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತೇಳಿ ನಾನು ಎರಡೂ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇಲ್ಲ ಕ್ಯಾರೆಟು ಇಲ್ಲ ಬೀಟ್ರೂಟ್ ಆ ಥರ ಒಂದು ತೊಗೊಂಡ್ಬೇಕಾದ್ರೂ ಮಾಡ್ಕೋಬೋದು. ಫಸ್ಟ್ ಈ ಥರ ಎಲ್ಲ ತುರ್ಕೊಂಬಿಡೋಣ. ಇಲ್ಲ ಪೀಸ್ ಪೀಸ್ ಕಟ್ ಮಾಡ್ಕೊಂಡು ಬೇಕಂದರೆ ನೀವು ಮಿಕ್ಸಿಗೆ ಹಾಕೋಬೋದು, ತೊಂದರೆ ಏನಿಲ್ಲ. ಒಂಚೂರು ನೀರು ಹಾಕೊಂಡು ಹಾಕ್ಕೊಂಡು ಮಿಕ್ಸಿಗೆ ಹಾಕೋಬೇಕು. ಅದು ನೀರು ಬರುತ್ತಲ್ಲ, ಆ ನೀರನ್ನು ಹಿಂಡ್ಕೋಬೇಕು. ನಾನು ಮಿಕ್ಸಿಗೆ ಹಾಕೊಂಡು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಇದನ್ನು ತುರಿದ್ಬಿಟ್ಟು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಗೆ ಹಾಕೋತೀನಿ. ಇದನ್ನು ಮಿಕ್ಸಿಗೆ ಹಾಕೋಬೇಕು. ನುಣ್ಣಗಾಗಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ಅಂದರೆ ನುಣ್ಣಗಾಗ್ಬಿಡ್ಬೇಕು, ಆ ಥರ ರುಬ್ಕೋಬೇಕಾಗುತ್ತೆ. ಅಂದರೆ ನೀರು ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಹಾಕ್ಕೊಂಡು ಮಿಕ್ಸಿಗೆ ಹಾಕೋಬೇಕು. ಮತ್ತು ಆಮೇಲೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾವು ಸಕ್ಕರೆ ಬದಲು ಕಲ್ ಸಕ್ಕರೆ ಯೂಸ್ ಮಾಡ್ತಾಯಿದ್ವಿ. ತುಪ್ಪನ ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಇವಾಗ ಇದನ್ನು ಫಸ್ಟ್ ಮಿಕ್ಸಿಗೆ ಹಾಕೋತೀನಿ, ನುಣ್ಣಗೆ ರುಬ್ಕೊಬರ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಜಾಲರಿ ತೊಗೊಂಡಿದ್ದೀನಿ, ಟೀ ಸೋಸೋದು. ಈ ಥರ ನುಣ್ಣಗಿರಬೇಕು. ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ, ಅದರಲ್ಲೆಲ್ಲ ಬರುತ್ತೆ. ನೀವು ಸ್ಪೂನಲ್ಲಾದರೂ ಈ ಥರ ಕೈಯಲ್ಲಾದರೂ ಇದು ಮಾಡ್ಕೋಬೋದು, ತೊಂದರೆ ಏನಿಲ್ಲ.
ಸ್ಪೂನಲ್ಲಿ ಮಾಡಿದ್ರೂ ಆಮೇಲೆ ಕೈಯಲ್ಲಿ ಮಾಡಲೇಬೇಕು. ಜಾಸ್ತಿ ಈ ಥರ ಹಿಂಡಿದ್ರೆ ಬೇಗ ಬರುತ್ತೆ. ಒಬ್ಬರು ಸ್ಪೂನಲ್ಲೇ ಅಲ್ಲಾಡಿಸ್ತಾರೆ, ಸ್ಪೂನಲ್ಲಿ ಅಲ್ಲಾಡ್ಸೋಕ್ಕಾಗಲ್ಲ. ಅಲ್ಲಾಡಿಸ್ಬೋದು, ಆದರೆ ಜಾಸ್ತಿ ಹಿಂಗೆ ಇದು ಮಾಡೋಕ್ಕಾಗಲ್ಲ. ಕೈಯಲ್ಲಾದರೆ ನಮಗೆ ಕಂಫರ್ಟಬಲ್ ಆಗಿರುತ್ತೆ. ಹಾಗಾಗಿ ಈ ಥರ ಇದರಲ್ಲೇ ಎಷ್ಟು ರಸ ಬರುತ್ತೆ ಅಷ್ಟು ಹಿಂಗೆ ಇದು ಮಾಡ್ಕೋಬೇಕು. ಕ್ಯಾರೆಟು ಬೀಟ್ರೂಟು ಎರಡೂ ಸೇರಿ ಬೀಟ್ರೂಟ್ ಕಲರ್ ಬಂದ್ಬಿಟ್ಟಿದೆ ಕ್ಯಾರೆಟ್ದೆಲ್ಲ. ನಿಮ್ಗೆ ಎಷ್ಟು ರಸ ಸಿಗುತ್ತೆ ಅಷ್ಟು ಈ ಥರ ಮಾಡ್ಕೋಬೇಕು. ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ನೋಡಿ, ಒಂದೇ ಸಲ ಎಷ್ಟು ಚೆನ್ನಾಗಿ ರಸ ಬಿಡುತ್ತೆ. ಈ ಥರ ಜಾಲರ ಇದ್ದರೆ ಚೆನ್ನಾಗಿರುತ್ತೆ ಈ ಥರದಕ್ಕೆಲ್ಲ ಸೋಸ್ಕೊಳ್ಳೋಕ್ಕೆ. ಇದೆಲ್ಲ ಗಷ್ಟ ಥರ ಇರುತ್ತಲ್ಲ, ಇದು ಏನು ವೇಸ್ಟ್ ಆಗಲ್ಲ. ಮತ್ತೆ ಇನ್ನೊಂದು ಸಲ ಹಾಕ್ಕೊಂಡು ನಾವು ಇದು ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಸೈಡ್ ಇಡ್ತೀನಿ ಇದು. ಮತ್ತೆ ಇವಾಗ ಇದರಲ್ಲಿ ಇನ್ನೂ ಸ್ವಲ್ಪ ಇದೆಯಲ್ಲ, ಅದನ್ನು ಹಾಕೋತೀನಿ. ಹಾಕ್ಕೊಂಡು ಮತ್ತೆ ಇದನ್ನು ಹೇಗೆ ಎಷ್ಟು ರಸ ಬರುತ್ತೆ ಅಷ್ಟನ್ನು ತೊಗೋಬೇಕು. ಮತ್ತೆ ಮಿಕ್ಸಿಗೆ ಹಾಕ್ಕೊಂಡ್ಬರ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ ಕಾರ್ನ್ಫ್ಲೋರ್ನ. ಇದನ್ನ ಹಾಕ್ಕೊಂಡು ಒಂಚೂರು ನೀರು ಹಾಕ್ಬಿಟ್ಟು ಇದು ಮಾಡ್ಕೋಬೇಕು. ಹಾಲಿದ್ರೆ ಹಾಲನ್ನೇ ಹಾಕ್ಕೋಬೋದು, ತೊಂದರೆ ಏನಿಲ್ಲ. ನೋಡಿ, ಇವಾಗ ಇದನ್ನು ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ತೆಳ್ಳಗೆ ಗಂಟು ಗಂಟು ಆಗದಿದ್ದಂಗೆ ಮಿಕ್ಸ್ ಮಾಡಿ ಫಸ್ಟೇ ಇಟ್ಕೊಂಡ್ಬಿಡ್ಬೇಕು. ಯಾಕಂದರೆ ನಾವು ಹಾಕುವಾಗ ಕಲ್ಸ್ಕೊಳಕ್ಕಾಗಲ್ಲ. ಈ ರೀತಿ ಸ್ವಲ್ಪ ಅದು ಗಂಟ್ಲಾಗಬಾರ್ದು ಅಷ್ಟೇ. ನೋಡಿ ಇಷ್ಟೇ. ಈ ರೀತಿ ಮಿಕ್ಸ್ ಮಾಡಿ ಫಸ್ಟೇ ಇಟ್ಕೊಂಡ್ಬಿಡ್ಬೇಕು. ಇವಾಗ ಇದು ರಸ ಎಲ್ಲ ತೆಗ್ದಿದ್ದೀನಿ. ಇದು ಸಹ ಗಷ್ಟ ಇಷ್ಟು ಉಳ್ಕೊಂಡಿದೆ. ಇದು ಏನಾದರೂ SWEET ಮಾಡ್ಕೋಬೋದು, ಅದೇನೇ ಆಗಲ್ಲ. ಈ ರೀತಿ ಗಂಟು ನೋಡಿ ಲೋಟದಲ್ಲಿ 2 ಲೋಟ ಇದೆ. ಇದಕ್ಕೆ 1 ಲೋಟ ಸಕ್ಕರೆ ಹಾಕಿದ್ರೆ ಸಾಕು. ನೀವು ಅಕಸ್ಮಾತ್ ಇವಾಗ ಕಲ್ ಸಕ್ಕರೆ ತೊಗೊಂಡಿದ್ದೀವಿ ಸಾಕಾಗಲ್ಲಪ್ಪ ಅಂದರೆ ಬೇಕಾದ್ರೆ ಸಕ್ಕರೆ ಹಾಕೋಬೋದು, ತೊಂದರೆ ಏನಿಲ್ಲ. ಅಯ್ಯೋ ಅದೇ ಸಾಕಾಗ್ತಾ ಇಲ್ಲಪ್ಪ ಅಂತ ಏನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಕಲ್ ಸಕ್ಕರೆನೇ ಆಗಲಿಲ್ಲ ಅಂದರೆ ಸಕ್ಕರೆನೇ ಹಾಕೋಬೋದು. ಅಂದರೆ ಇವಾಗ ಸ್ಟವ್ ಅಂಟಿಸ್ತಾ ಇದ್ದೀನಿ. ಇದು ಕಾಯಿಲಿ, ಇದು ಒಂದು ಕುದಿ ಬರಬೇಕು. ಒಂದು ಕುದಿ ಬಂದ ತಕ್ಷಣ ನಾವು ಸಕ್ಕರೆ ಹಾಕೋಬೇಕು. ಸಕ್ಕರೆ ಹಾಕೊಂಡು ಸಕ್ಕರೆ ಸ್ವಲ್ಪ ಕರಗ್ತಾ ಇದೆ ಅನ್ನುವಾಗ ನಾವು ಅದು ಕಲಸಿಟ್ಕೊಂಡಿದ್ದೀವಿ ಕಾರ್ನ್ಫ್ಲೋರು, ಅದು ಹಾಕ್ಕೊಂಡು ಸಣ್ಣ ಉರಿಲಿ ಮಿಕ್ಸ್ ಮಾಡ್ಕೋಬೇಕು. ಕೈ ಆಡ್ತಾ ಇರಬೇಕು, ನಿಲ್ಲಿಸ್ಬಾರ್ದು. ಗಂಟು ಗಂಟು ಆಗೋ ಚಾನ್ಸ್ ಇರುತ್ತೆ. ನೀಟಾಗಿ ಮಿಕ್ಸ್ ಮಾಡಿದ್ರೆ ಏನೂ ಆಗೋದಿಲ್ಲ, ನೀಟಾಗಿ ಬರುತ್ತೆ. ಇದು ಚೆನ್ನಾಗಿ ಬಿಸಿ ಬರಬೇಕು. ನೋಡಿರಿ, ಈಗ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಇವಾಗ ನಾವು ಸಕ್ಕರೆನ ಅಳತೆನಾರು ತಗೋಬೋದು. ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಏನು ತೊಂದರೆ ಇಲ್ಲ. ನೋಡಿ, ಇದು ಒಂದ್ರ ಮೇಲೆ ಇದೆ ನೋಡಿ, ಕರೆಕ್ಟಾಗಿ ಒಂದು ಲೋಟ ಹಾಕ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಉಳ್ಕೊಂಡಿದೆ. ನೀವು ಬೇಕು SWEET ಜಾಸ್ತಿ ತಿನ್ನೋರಾದರೆ ಹಾಕೋಬೋದು, ಅದನ್ನು ಏನು ತೊಂದರೆ ಇಲ್ಲ. ಬೇಕು ಅಂದರೆ ನೀವು ಹಾಕೋಬೋದು. ನಾನು ಅದು ಬೇರೆ ಏನಕ್ಕಾದರೂ ಯೂಸ್ ಮಾಡ್ಕೋತೀನಿ. ನೀವು ಬೇಕು ಜಾಸ್ತಿ ತಿಂತೀವಿ ಸಕ್ಕರೆ ಅನ್ನೋರು ಯೂಸ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನೋಡಿ ಇವಾಗ ಇದಕ್ಕೆ ಹೀಗೇನೆ ಹಾಕಿ ಸಕ್ಕರೆ ಎಲ್ಲ ಕರಗಬೇಕದು. ಕೈ ಆಡಬಾರ್ದು, ಇದು ಕೈ ಬಿಡಬಾರ್ದು, ಕೈ ಆಡ್ತಾ ಇರಬೇಕು, ಮಿಕ್ಸ್ ಮಾಡ್ತಾ ಇರಬೇಕು, ನಿಲ್ಸಕ್ಕೆ ಹೋಗ್ಬಾರ್ದು. ಇದು ಪುಡಿ ಮಾಡಿರೋದ್ರಿಂದ ಬೇಗನೆ ಕರಗುತ್ತೆ. ಕಲ್ ಸಕ್ಕರೆನೇ ಆಗಲಿ ಸಕ್ಕರೆನೇ ಆಗಲಿ, ಇವಾಗ ಸಕ್ಕರೆನಾದ್ರೂ ಹಂಗೆ ಹಾಕಿದ್ರು ಕರಗಬೇಕು. ಇದು ಪುಡಿ ಮಾಡಿರೋದ್ರಿಂದ ಬೇಗ ಕರಗೋಗುತ್ತೆ, ಏನಷ್ಟು ಟೈಮ್ ತಗೊಳ್ಳಲ್ಲ, ಬೇಗನೆ ಬಿಸಿಗೆನೆ ಮೆಲ್ಟ್ ಆಗ್ಬಿಡುತ್ತೆ. ಆದರೂ ಸಕ್ಕರೆ ಅಲ್ವಾ, ಒಂದೇ ಗಂಟು ಥರ ಆಗಬಾರ್ದು ಅಂತ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಇವಾಗ ಕ್ಯಾರೆಟು ಬೀಟ್ರೂಟು ತಿನ್ನೋ ಅಂದರೆ ತಿಂತಾ ಇರಲ್ಲ ಅಂತವ್ರಿಗೆ ಈ ಥರ ಒಂದು ಡಿಫ್ರೆಂಟಾಗಿ ಮಾಡ್ಕೊಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ನಾವೇ ಆದರೂ ಅಷ್ಟೇ, ಅಯ್ಯೋ ಒಂದು ಇವಾಗ ಆಚೆ ಹೋಗಿ ತಿನ್ನೋಕ್ಕಾಗಲ್ಲ, ಈ ಥರ ಒಂದೇ ಒಂದು ಕ್ಯಾರೆಟ್ ಒಂದು ಬೀಟ್ರೂಟ್ ಇದ್ರೂ ಸಾಕು, ಮನೆಯವರೆಲ್ಲ ತಿನ್ಬೋದು SWEETನ. ಆ ಥರ ರೆಡಿ ಮಾಡ್ಕೋಬೋದು ನಾವು. ಅಂದರೆ ಒಂದು 5 ನಿಮಿಷ ಶ್ರಮ ಪಡಬೇಕು, ಪಟ್ಟರೆ ಎಲ್ಲರೂ ತಿನ್ಬೋದು. ಇದೇನು ಹಾಳಾಗ್ಬಿಡುತ್ತೆ ಸರಿಯಾಗಿ ಬರಲ್ಲ ಅಂತ ಏನಿಲ್ಲ, ನೀವು ಹೇಗೆ ಮಾಡಿದ್ರು ಅದು ಅಡ್ಜಸ್ಟ್ ಆಗ್ಬಿಡುತ್ತೆ. ಆ ಥರ ಇದು ನೀವು ತುಂಬಾ ಕಷ್ಟಪಡಬೇಕಾಗೇ ಇಲ್ಲ ಇದು. ನೋಡಿ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಮಾಡ್ತಾ ಇದೆಯಲ್ಲ, ಇದನ್ನ ಹಾಕೋತೀನಿ. ನೋಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ನಿಲ್ಸಕ್ಕೆ ಹೋಗ್ಬಾರ್ದು. ಬಂದಿತ್ತಲ್ಲ ಇದನ್ನು ಹಾಗೆ ಹಾಕೊಂಡು ಮಿಕ್ಸ್ ಮಾಡ್ಕೋತೀನಿ. ಇವಾಗ ಇದನ್ನ ನಿಲ್ಲಿಸ್ತಾನೆ ಕೈ ಆಡ್ತಾ ಇರ್ಬೇಕು. ನೋಡಿ ಆಲ್ರೆಡಿ ಅದು ಗಂಟು ಗಂಟು ಥರ ಆಗ್ತಾ ಇದೆ, ಅದೇನೂ ಆಗಲ್ಲ. ಚೆನ್ನಾಗಿ ಅಡ್ಜಸ್ಟ್ ಆದಮೇಲೆ ಅದು ಎಲ್ಲ ಇದು ಮಿಕ್ಸ್ ಆಗುತ್ತೆ. ಉರಿ ಸಣ್ಣ ಮಾಡ್ಕೊಳ್ಳಿ. ಏನಪ್ಪ ಹಿಂಗಾಗೋಯ್ತು ಅಂತ ಏನು ಟೆನ್ಷನ್ ಪಡೋ ಅವಶ್ಯಕತೆ ಇಲ್ಲ. ಅದು ಹಂಗೆ ಸಣ್ಣ ಉರಿ ಮಾಡ್ಕೊಂಡು ಮಿಕ್ಸ್ ಮಾಡ್ತಾ ಇದ್ರೆ ಅದು ಒಂದು ಲೆವೆಲ್ಗೆ ಬರುತ್ತೆ. ಅದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರ್ತಾ ಇದೆ ನೋಡಿ. ಬರ್ತಾ ಬರ್ತಾ ಗಟ್ಟಿ ಆಗ್ತಾ ಇದೆ. ಈಗ ಸಣ್ಣ ಮಾಡ್ಕೊಂಡಿದ್ದೀನಿ ಉರಿನ, ಯಾಕೆಂದರೆ ಇದಾಗಬಾರ್ದು ಅಂತ. ನಾನು ಆಗಲೇ ಹೇಳ್ದೆ ನಿಮಗೆ, ಇದು ಹಾಕಿದ ತಕ್ಷಣ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಕಲರ್ಫುಲ್ಲಾಗಿ ಬಂದಿದೆ. ಈಗ ಇದಕ್ಕೆ ತುಪ್ಪ ಹಾಕೋತೀನಿ ಸ್ವಲ್ಪ, ಒಂದು 2 ಸಲ 3 ಸಲ ಹಾಕೊಂಡು ಇದು ಮಾಡ್ಕೋಬೇಕು. ನೋಡಿ ಇದು ಹಾಕಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಹಾಕಿದ್ರೇ ಒಂಥರ ಅದ್ರ ಇದೇ ಬೇರೆ, ಯಾವುದೇ SWEETಗಾದ್ರೂ ತುಪ್ಪ ಅಂತಂದರೆ ಒಂಥರ ಚೆನ್ನಾಗಿರುತ್ತೆ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಯಾವ SWEET ಬರದೇ ಇದ್ದವ್ರೂ ಕೂಡ ಮಾಡ್ಕೋಬೋದು ಆ ಥರ. ಇವಾಗ ಈ ಥರ ಇದ್ದಾಗಲೇ ಸ್ವಲ್ಪ ಇದು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಗೋಡಂಬಿ ಬಾದಾಮಿನ ಹಾಕೊಬಿಡ್ತೀನಿ, ಯಾಕಂದರೆ ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ಇದಾಗುತ್ತೆ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋತೀನಿ ನೋಡಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಬಾದಾಮಿ ಹಾಕೋದ್ರಿಂದ ನಾವು ತಿನ್ನುವಾಗ ಒಂದು ಸಿಗುತ್ತಲ್ಲ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಆಲ್ರೆಡಿ ನೋಡಿರ್ಬೋದು halvaದಲ್ಲಿ ಎಲ್ಲ ಇರುತ್ತಲ್ಲ ಒಂದು ಒಂಥರ, ಅದ್ರ ಮಜಾನೇ ಬೇರೆ, ಒಂಥರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಥರ ನೋಡಿ, ಯಾವ ಥರ ನಾವು ಬಳಕಿಸ್ತೀವಿ ಆ ಥರ ಬಳಕಬೇಕಾಗ್ತದೆ ಅಷ್ಟೇ, ಏನಿಲ್ಲ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋತೀನಿ. ತುಪ್ಪ ನೋಡ್ಕೊಂಡು ಹಾಕೊಳ್ಳಿ, ಏನು ಇಷ್ಟೇ ಹಾಕ್ಬೇಕು ಅಂತ ಏನಿಲ್ಲ. ನೀವು ಸ್ವಲ್ಪ ತುಪ್ಪ ಹಾಕಿದ್ರೆ ಒಂಥರ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಷ್ಟೇ. ಈ ಥರ ನಿಮ್ಗೆ ಇದ್ರಿಗೆ ಅಷ್ಟೊಂದು ಏನು ವೇಸ್ಟ್ ಆಗಲ್ಲ, ಅದೊಂಥರ halva ಮಾಡ್ಕೋಬೋದು. ನಿಮ್ಗೆ ಇದೊಂಥರ halva ಆದರೆ ಅದೊಂಥರ halva ಆಗುತ್ತೆ ಅಷ್ಟೇ. ಎರಡು ಥರ halva ರೆಡಿ ಆಗುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತದೆ ಈ ಥರ. ಈಗ ಇದಕ್ಕೆ ನಾನು ಒಂದು ತಟ್ಟೆಗೆ ತುಪ್ಪ ಸವರ ಆಲ್ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಾದ ತಕ್ಷಣ ನಾನು ಅದಕ್ಕೆ ಶಿಫ್ಟ್ ಮಾಡ್ತೀನಿ. ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು, ಇಲ್ಲಾಂದರೆ ಆಮೇಲೆ ಅಂದರೆ ಗಟ್ಟಿ ಆಗ್ಬಿಡ್ತದು. ನೋಡಿ ಈ ಥರ ಆಗಿದೆ. ಈಗ ಇದನ್ನು ತುಪ್ಪ ಸವರಿರೋ ಪ್ಲೇಟ್ಗೆ ಹಾಕೊಳ್ಳೋಣ. ಆಲ್ರೆಡಿ ಇಲ್ಲೇ ಇದೆ, ಕಾಣಿಸಲ್ಲ, ಇಲ್ಲಿ ಇಡ್ತೀನಿ, ಕಾಣಿಸ್ಲಿ ಅಂತ ಇಲ್ಲೇ ಹಾಕ್ತಾ ಇದ್ದೀನಿ. ತುಪ್ಪ ಆಲ್ರೆಡಿ ಸವರಿ ಇಟ್ಟಿದ್ದೀನಿ, ಬೇಗ ಬೇಗ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ರೀತಿ ಮಾಡ್ಕೋಬೇಕು. ಬಿಸಿ ಇರುತ್ತೆ, ಸುಮ್ಮನೆ ಒಂದು ಒಂದು ಇದು ಮಾಡಿ ಇಟ್ಕೊಳ್ಳೋದಷ್ಟೇ. ನಿಮ್ಗೆ ಯಾವ ಶೇಪ್ ಈ ಥರ ಬೇಕು ಆ ಥರ ಹಿಂಗೆ ಇಟ್ಕೊಂಡ್ಬಿಟ್ರೆ ಆಗುತ್ತೆ ಇಷ್ಟೇ. ಆರಬೇಕಿದು. ಆರಿದ್ಮೇಲೆ ನಾವು ಆಮೇಲೆ ಪೀಸ್ಗಳು ಕಟ್ ಮಾಡ್ಕೊಳ್ಳೋಕೆ ಒಂಚೂರು ಬಿಸಿ ಆರ್ತಿದ್ದಂಗೆ ನಾವು ಕಟ್ ಮಾಡ್ಕೋಬೋದು. ನಾನು ತಟ್ಟೆಗೆ ಹಾಕಿದ್ದೀನಿ. ಇವಾಗ ಇದನ್ನು ಆಮೇಲೆ ಪೀಸ್ಗಳಲ್ಲಿ ಕಟ್ ಮಾಡ್ಕೋಬೋದು. ಆರಬೇಕಿದು, ಬಿಸಿ ಇದೆಯಲ್ಲ, ತಣ್ಣಗಾಗಬೇಕಿದು. ನೋಡಿ ಈ ರೀತಿ ರೆಡಿಯಾಗಿದೆ. ಆಲ್ರೆಡಿ ನಾನು ತುಪ್ಪ ಸವರಿ ಇಕ್ಕಿದ್ದೀನಿ. ಇದು ಬಿಸಿ ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಳ್ಳೋಣ. ಹಾಗೆ ಇಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ. ಪೀಸೆಲ್ಲ ಕಟ್ ಮಾಡಿದ್ದೀನಿ. ಇವಾಗ ದಬ್ಬಾಕ್ತೀನಿ ಹಾಗೆ.
ಈ ಥರ ರೆಡಿಯಾಗಿದೆ ನೋಡಿ. ಪೀಸ್ ಆಲ್ರೆಡಿ ನಾನು ಕಟ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವೇನಿದೆ ನೀವು ಬರಲ್ಲ, ಅಯ್ಯೋ ಹೆಂಗಪ್ಪ ಮಾಡೋದು ಅನ್ನೋ ಅಷ್ಟೇ ಇಲ್ಲ, ನೀವು ಯಾಕೆ ಕಲಿದೇ ಇರೋರು ಮಾಡ್ಬೋದು. ಇದು ಆ ಥರ SWEET ಇದು. ನೀವು ಏನು ಕಲಿತೇ ಮಾಡಬೇಕಾಗಿಲ್ಲ, ಅಯ್ಯೋ ಹಾಳಾಗ್ಬಿಡುತ್ತೆ ಅಂತ ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ SWEET, ತುಂಬಾ ಚೆನ್ನಾಗಿ ಬಂದಿದೆ. ಟ್ರೈ ಮಾಡಿ ಫ್ರೆಂಡ್ಸ್ ಒಂದ್ಸಲ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಪೀಸ್ಗಳಂತೂ ಏಳಿಸ್ದಂಗೆ ನಾವು ಹೆಂಗೆ ಕಟ್ ಮಾಡಿರ್ತೀವಿ ಹಾಗೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಜೋಡಿಸಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್.